ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಪ್ರಜ್ಞೆಯೇ ಸುಖ ಸಾಧನವೆಂದು ತಿಳಿಸುವುದಕ್ಕಾಗಿ ಸೃಗಾಲ ಕಾಶ್ಯಪ ಸಂವಾದವನ್ನು ಉದಾಹರಿಸಿದುದು ಎಂಬ ನೂರ ಎಪ್ಪತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು, ಪಿತಾಮಹ, ಮನುಷ್ಯನಿಗೆ ಮುಖ್ಯವಾದ ಆಶ್ರಯವಾವುದು? ಬಂಧುಗಳೇ, ಕರ್ಮವೇ, ಧನವೇ ಅಥವಾ ಅವನವನ ಪ್ರಜ್ಞೆಯೇ? ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಕುಮಾರ, ಪ್ರಜ್ಞೆಯೇ ಪ್ರಾಣಿಗಳಿಗೆ ಮುಖ್ಯ ಆಶ್ರಯವು, ಅದೇ ಪರಮ ಲಾಭವು, ಪ್ರಜ್ಞೆಯೇ ಪರಮ ಶ್ರೇಯವು, ಪ್ರಜ್ಞೆಯೇ ಸಜ್ಜನರು ಹೇಳುವ ಸ್ವರ್ಗವು. ಹಿಂದೆ ಬಲಿ, ಪ್ರಹ್ಲಾದ, ನಮುಚಿ, ಮಂಕಿ ಈ ಮಹಾತ್ಮರೆಲ್ಲರೂ ತಮ್ಮ ಐಶ್ವರ್ಯವು ಕ್ಷೀಣಿಸಿದಾಗ ಪ್ರಜ್ಞೆಗಿಂತಲೇ ತಮ್ಮ ಇಷ್ಟಾರ್ಥವನ್ನು ಪಡೆದರು. ಪ್ರಜ್ಞೆಗಿಂತಲೂ ಮೇಲಾದುದಿಲ್ಲ. ಇದೇ ವಿಷಯದಲ್ಲಿ ಇಂದ್ರನಿಗೂ ಕಾಶ್ಯಪನಿಗೂ ಹಿಂದೆ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಅದನ್ನು ನಿನಗೆ ತಿಳಿಸುವೆನು ಕೇಳು. ಒಮ್ಮೆ ಬಹಳ ಧನಿಕನಾದ ವೈಶ್ಯನೊಬ್ಬನಿದ್ದನು. ಅವನು ತನ್ನ ಐಶ್ವರ್ಯ ಮದದಿಂದ ಕೊಬ್ಬಿ ತಮ್ಮ ರಥವನ್ನು ಓಡಿಸುತ್ತಿರುವಾಗ ಅಜಾಗ್ರತೆಯಿಂದ ಮಹಾ ತಪಸ್ವಿಯಾದ ಕಾಶ್ಯಪನೆಂಬ ಋಷಿಕುಮಾರನ ಮೇಲೆ ಬಿಡಲು ಅದರಿಂದ ನೊಂದ ಆ ಬಡಬ್ರಾಹ್ಮಣನು ತನ್ನ ಸ್ಥಿತಿಗಾಗಿ ದುಃಖ ಕೋಪಗಳಿಂದ ಕುದಿಯುತ್ತಾ ಮುಂದೆ ತನ್ನ ಬದುಕಿನಲ್ಲಿ ಆಸೆಯನ್ನು ಬಿಟ್ಟು ವಿಲಪಿಸುವನು. ಅಯ್ಯೋ, ಲೋಕದಲ್ಲಿ ನನ್ನಂತೆ ದರಿದ್ರನಿಗೆ ಬದುಕಿನಿಂದ ಏನೂ ಪ್ರಯೋಜನವಿಲ್ಲ, ನಾನು ಬದುಕಿದ್ದು ಆಗಬೇಕಾದುದೇನು ಎಂದು ಹೇಳುತ್ತಾ ಹಾಗೆಯೇ ಪ್ರಜ್ಞೆ ತಪ್ಪಿ ನೆಲದಲ್ಲಿ ಬಿದ್ದು ಮಾತಾಡಲಾರದೆ ಸಾಯುವ ಗತಿಯಲ್ಲಿದ್ದನು. ಆ ಬ್ರಾಹ್ಮಣನ ದುರವಸ್ಥೆಯನ್ನು ನೋಡಿ ಇಂದ್ರನು ಒಂದು ನರಿಯ ರೂಪದಿಂದ ಆ ಬ್ರಾಹ್ಮಣನಿದ್ದಲ್ಲಿಗೆ ಬಂದು, ಓ ಬ್ರಾಹ್ಮಣ, ಎಲ್ಲ ಪ್ರಾಣಿಗಳು ಲೋಕದಲ್ಲಿ ಹೇಗಾದರೂ ನಮಗೆ ಮನುಷ್ಯ ಜನ್ಮವು ಬಂದರೆ ಸಾಕೆಂದು ಕೋರುವವು. ಅದರಲ್ಲಿಯೂ ನಿನ್ನಂತೆ ಬ್ರಾಹ್ಮಣ ಜನ್ಮಕ್ಕೆ ಎಲ್ಲರೂ ಆಸೆ ಪಡುವರು. ನೀನು ಮನುಷ್ಯ ಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿರುವೆ, ಬ್ರಾಹ್ಮಣರಲ್ಲಿಯೂ ಶ್ರೋತ್ರಿಯ ನೆನೆಸಿರುವೆ. ಇಂತಹ ದುರ್ಲಭವಾದ ಜನ್ಮವನ್ನು ಪಡೆದ ನೀನು ಬುದ್ಧಿಗೆಟ್ಟು ಈ ಬಡತನದ ಜೀವನವೇ ಬೇಡವೆಂದು ಹೇಳಿ ಸಾಯುವುದಕ್ಕೆ ಆಸೆ ಪಡುವೆಯಲ್ಲ. ನೀನು ಸಾಯುವುದಕ್ಕೆ ಹೇಗೂ ಅರ್ಹನಲ್ಲ. ಲೋಕದಲ್ಲಿ ಎಲ್ಲ ತರದ ಲಾಭಗಳು ಅಭಿಮಾನಕ್ಕೆ ಈಡಾದವುಗಳೇ ಎಂಬ ಶ್ರುತಿ ವಾಕ್ಯವು ಸತ್ಯವಾದುದು. ನಿನಗಾದರೂ ಆ ಅಭಿಮಾನವೇ ಇಲ್ಲದಂತಿದೆ. ಈ ಅತೃಪ್ತಿ ಇಲ್ಲದೆ ನೀನು ದೇಹದಲ್ಲಿ ಅಭಿಮಾನವುಳ್ಳವನಾಗಿದ್ದ ಪಕ್ಷದಲ್ಲಿ ಎಷ್ಟೋ ಸಂತೋಷ ಪಡಬೇಕಾದ ಸ್ಥಿತಿಯಲ್ಲಿರುತ್ತಿದ್ದೆ. ಓ ಬ್ರಾಹ್ಮಣ, ಈಗ ನನ್ನ ಸ್ಥಿತಿಯನ್ನು ನೋಡು. ನನಗೆ ಕೈಗಳಿಲ್ಲ. ಲೋಕದಲ್ಲಿ ಕೈಗಳಿದ್ದವರೇ ಕೃತಾರ್ಥರೆಂದು ನಾನು ತಿಳಿಯುವೆನು. ಕೈಯುಳ್ಳವರ ಭಾಗ್ಯವು ನನಗೂ ಬರಬಾರದೆ ಬರಲಾರದೆ ಎಂದು ಎಷ್ಟು ಆಸೆ ಪಡುತ್ತಿರುವೆನು. ನೀನು ಹಣಕ್ಕಾಗಿ ಎಷ್ಟು ಆಸೆ ಪಡುವೆಯೋ ಅದಕ್ಕಿಂತಲೂ ನಮಗೆ ಕೈಗಳನ್ನು ಪಡೆಯುವ ಆಸೆಯು ಹೆಚ್ಚು. ಲೋಕದಲ್ಲಿ ಕೈಗಳನ್ನು ಪಡೆಯುವುದಕ್ಕಿಂತ ಹೆಚ್ಚು ಲಾಭವು ಬೇರೊಂದಿಲ್ಲ. ನಮಗೆ ಕೈಗಳಿಲ್ಲದುದರಿಂದ ಕಾಲಲ್ಲಿ ಸಿಕ್ಕಿದ ಮುಳ್ಳುಗಳನ್ನು ಕೀಳಲಾರೆವು. ಮೈ ಮೇಲೆ ಬಿದ್ದು ಕಚ್ಚುವ ಜಂತುಗಳನ್ನು ಹೊಡೆದೋಡಿಸುವುದಕ್ಕೂ ನಮಗೆ ಶಕ್ತಿಯಿಲ್ಲ. ದೈವಾನುಗ್ರಹದಿಂದ ಯಾರಿಗೆ ಎರಡು ಕೈಗಳು ಹತ್ತು ಬೆರಳುಗಳು ಇರುವವೋ ಅವರು ತಮ್ಮನ್ನು ಕಚ್ಚುವ ಜಂತುಗಳನ್ನೋಡಿಸಿ ಮೈಯನ್ನು ತುರಿಸಿಕೊಳ್ಳಬಹುದು. ಮಳೆ, ಚಳಿ, ಮಳೆ, ಬಿಸಿಲು ಇವುಗಳ ಬಾಧೆಯಿಲ್ಲದಂತೆ ತಕ್ಕ ಪ್ರತೀಕಾರಗಳನ್ನು ಮಾಡಬಹುದು. ಒಳ್ಳೆ ಬಟ್ಟೆಗಳನ್ನು ಬಟ್ಟೆಗಳನ್ನು ಉಡಬಹುದು. ಮೃಷ್ಟಾನ್ನವನ್ನು ಮಾಡಿ ತಿನ್ನಬಹುದು. ಒಳ್ಳೆಯ ಹಾಸಿಗೆಯನ್ನು, ಉತ್ತಮ ನಿವಾಸಗಳನ್ನು ಮಾಡಿಕೊಂಡು ಅನುಭವಿಸಬಹುದು. ಹಸುಗಳ ಹಾಲನ್ನು ಕರೆದು ಕುಡಿಯಬಹುದು. ಇತರ ಮೃಗಗಳಿಂದ ಅನುಭವಿಸಬಹುದಾದ ಸುಖಗಳನ್ನು ಅನುಭವಿಸಬಹುದು. ಅವುಗಳ ಮೇಲೇರಿ ಸಂಚರಿಸಬಹುದು. ಭಾರವನ್ನು ಹೊರಿಸಬಹುದು. ಬಂಡಿಗಳನ್ನು ಎಳೆಸಬಹುದು. ಇಂತಹ ಸೌಕರ್ಯವೇನೂ ಇಲ್ಲದ ನನ್ನಂತಹವರಿಗೆ ಲೋಕದಲ್ಲಿ ಯಾವ ಸುಖವುಂಟು? ಮಾತಾಡುವುದಕ್ಕೆ ನಾಲಗೆಯಿಲ್ಲ, ಕೆಲಸ ಮಾಡುವುದಕ್ಕೆ ಕೈಗಳಿಲ್ಲ. ನನ್ನಂತಹ ಬಡ ಜಂತುಗಳು ಈ ದುಃಖಗಳನ್ನೆಲ್ಲ ಸಹಿಸಿಕೊಂಡಿರಬೇಕಲ್ಲವೇ? ಭಾಗ್ಯವಶದಿಂದ ನಿನಗೆ ಆ ಸ್ಥಿತಿ ಇಲ್ಲ. ನೀನು ಒಳ್ಳೆ ಜನ್ಮ ಮನುಷ್ಯ ಜನ್ಮದಲ್ಲಿ ಹುಟ್ಟಿರುವೆ. ನನ್ನಂತೆ ನೀನು ನರಿಯಾಗಿ ಹುಟ್ಟಲಿಲ್ಲ, ಹುಳುವಾಗಿ ಹುಟ್ಟಿಲ್ಲ. ಇಲ್ಲಿ ಹಾವು, ಕಪ್ಪೆ ಮುಂತಾಗಿ ಪಾಪ ಜನ್ಮದಲ್ಲಿ ಹುಟ್ಟಿದ ಜಂತುವೂ ನೀನಲ್ಲ. ಓ ಕಾಶ್ಯಪ, ನಿನಗೆ ಲಭಿಸಿರುವ ಈ ಭಾಗ್ಯಕ್ಕಾಗಿ ನೀನು ಎಷ್ಟು ಸಂತೋಷ ಪಡಬೇಕಾಗಿದೆ. ಅದರಲ್ಲಿಯೂ ನಿನ್ನ ಬ್ರಾಹ್ಮಣ್ಯಕ್ಕಾಗಿ ಎಷ್ಟು ಸಂತೋಷಪಟ್ಟರೂ ತೀರದು. ಇದೋ ನೋಡು, ನನ್ನ ಮೈ ಮೇಲೆ ಬಿದ್ದು ಕಚ್ಚುತ್ತಿರುವ ಹುಳುಗಳು ಎಷ್ಟಿವೆಯೋ ನೋಡು. ಕೈಗಳಿಲ್ಲದ ನನಗೆ ಅವುಗಳನ್ನು ಓಡಿಸುವುದಕ್ಕೂ ಸಾಧ್ಯವಿಲ್ಲದಂತಿದೆ. ಈ ನನ್ನ ದುರವಸ್ಥೆಯನ್ನು ನೋಡಿದೆಯಾ? ಇಂತಹ ಸ್ಥಿತಿಯಲ್ಲಿಯೂ ಸಾಯುವುದಕ್ಕೆ ಆಸೆಪಡುವುದು ಅಯೋಗ್ಯವೆಂದು, ಒಂದು ವೇಳೆ ಸತ್ತರೂ ಮುಂದೆ ಇದಕ್ಕಿಂತಲೂ ಹೀನವಾದ ಪಾಪಿ ಶರೀರವು ಬರುವುದೋ ಎಂಬ ಭಯದಿಂದಲೂ ಈ ಶರೀರವನ್ನು ಬಿಡುವುದಕ್ಕೆ ನನಗೆ ಇಷ್ಟವಿಲ್ಲದಂತಿದೆ. ಪಾಪ ಜನ್ಮಗಳಲ್ಲಿ ನಾನು ಈ ನರಿಯಾಗಿ ಹುಟ್ಟಿದೆನು. ಇದಕ್ಕಿಂತಲೂ ಅತ್ಯಂತ ಪಾಪಿಷ್ಠವಾದ ಕೆಟ್ಟ ಜನ್ಮಗಳೆಷ್ಟೋ ಇರುವವು. ಲೋಕದಲ್ಲಿ ಕೆಲವರು ಆ ಜನ್ಮ ಸುಖ ಭಾಗಿಗಳಾಗಿ ಹುಟ್ಟುವರು, ಕೆಲವರು ದುಃಖಿಗಳಾಗಿಯೇ ಇರುವರು. ಆದರೂ ಲೋಕದಲ್ಲಿ ಯಾವನಿಗಾದರೂ ಅವಿಚ್ಛಿನ್ನವಾದ ಸುಖವೆಂಬುದು ದುರ್ಲಭವು. ಅಂತಹವರನ್ನು ಕಾಣುವುದು ಸಾಧ್ಯವಿಲ್ಲ. ಮನುಷ್ಯನಿಗೆ ಅಲ್ಪ ಸ್ವಲ್ಪ ಧನವಿದ್ದಾಗ ಅವನು ರಾಜ್ಯವನ್ನು ಕೋರುವನು. ರಾಜನಾದವನು ದೇವತ್ವವನ್ನು ಕೋರುವನು. ದೇವತ್ವವನ್ನು ಪಡೆದವನು ಇಂದ್ರತ್ವವನ್ನು ಕೋರುವನು. ಓ ಕಾಶ್ಯಪ, ಒಂದು ವೇಳೆ ನೀನು ಒಳ್ಳೆ ಧನಿಕನಾದರೂ ಅದರಿಂದ ನೀನು ತೃಪ್ತನಾಗಿರಲಾರೆ. ಜನ್ಮತಃ ಬ್ರಾಹ್ಮಣನಾಗಿರುವ ನೀನು ರಾಜನು ಆಗಲಾರೆ, ದೇವನು ಆಗಲಾರೆಯಷ್ಟೇ. ಒಂದು ವೇಳೆ ನೀನು ನಿನ್ನ ಕರ್ಮದಿಂದ ಇದೇ ಬ್ರಾಹ್ಮಣ್ಯಕ್ಕೆ ಸಮಾನವಾದ ದೇವತ್ವವನ್ನು ಪಡೆದರೂ ಆಮೇಲೆ ಇಂದ್ರನಾಗಬೇಕೆಂದು ಆಸೆ ಪಡುವೆ. ಆ ಇಂದ್ರತ್ವವು ಬಂದರೂ ನಿನಗೆ ಅದರಲ್ಲಿ ತೃಪ್ತಿ ಇರದು. ಅಷ್ಟೇಕೆ, ನಿನಗೆ ಎಷ್ಟೇ ದೊಡ್ಡ ಪದವಿ ಬಂದರೂ ಅದರಲ್ಲಿ ನಿನ್ನ ಆಸೆಯು ತೀರದು. ಪ್ರಿಯ ವಸ್ತುವನ್ನು ಪಡೆದ ಮಾತ್ರಕ್ಕೆ ತೃಪ್ತಿ ಉಂಟಾಗದು. ದಾಹವೆಂಬುದು ನೀರನ್ನು ಕುಡಿದಷ್ಟು ಹೆಚ್ಚುತ್ತಿರುವುದು. ಸೌದೆಗಳನ್ನು ಒಟ್ಟಿದಷ್ಟು ಬೆಂಕಿಯು ಮೇಲೆ ಮೇಲೆ ಜ್ವಲಿಸುವಂತೆ ತೃಷ್ಣೆ ಎಂಬುದು ಇಷ್ಟ ವಸ್ತುವನ್ನು ತಂದು ತುಂಬಿದ ಹಾಗೆಲ್ಲ ಮೇಲೆ ಮೇಲೆ ಉದ್ದೀಪಿಸುತ್ತಲೇ ಹೋಗುವುದು. ಓ ಕಾಶ್ಯಪ, ದುಃಖವೆಂಬುದು ಈಗ ನಿನ್ನಲ್ಲಿ ಕಾಣುತ್ತಿದೆ. ಸಂತೋಷವು ನಿನ್ನಲ್ಲಿಯೇ ಇರುವುದು. ಸುಖ ದುಃಖಗಳೆರಡು ನಿನ್ನಲ್ಲಿಯೇ ಇರುವಾಗ ನೀನು ವ್ಯಸನ ಪಡುವುದೇಕೆ? ಪಕ್ಷಿಗಳನ್ನು ಗೂಡಿನಲ್ಲಿ ಅಡಗಿಸಿಡುವಂತೆ ಎಲ್ಲ ಕಾಮಗಳಿಗೂ ಕರ್ಮಗಳಿಗೂ ಮೂಲವಾದ ಬುದ್ಧಿಯನ್ನು, ಇಂದ್ರ ಇಂದ್ರಿಯಗಳನ್ನು ತನ್ನ ಶರೀರದಲ್ಲಿಯೇ ಅಡಗಿಸಿಟ್ಟವನಿಗೆ ಯಾವ ಭಯವೂ ಇಲ್ಲ. ಮನುಷ್ಯನಿಗೆ ತನ್ನ ಎರಡನೆಯ ತಲೆಯನ್ನು ಕಡಿಯುವರೆಂಬ ಭಯವಾದರೂ ಎಲ್ಲಿಯದು? ಮೂರನೆಯ ಕೈಯನ್ನು ಕೊಯ್ಯುವ ಭೀತಿಯಾದರೂ ಎಲ್ಲಿ ತಾನೇ ಇರುವುದು? ಎರಡನೆಯ ತಲೆಯೂ ಇಲ್ಲ, ಮೂರನೆಯ ಕೈಯೂ ಇಲ್ಲ. ಇಲ್ಲದುದನ್ನು ಕುರಿತು ಯಾರಿಗೂ ಯಾವ ಭಯವೂ ಇಲ್ಲ. ರಸವನ್ನು ತಿಳಿಯದವನಿಗೆ ರಸದಲ್ಲಿ ಆಸೆ ಹುಟ್ಟದು. ದರ್ಶನ, ಸ್ಪರ್ಶನ, ಶ್ರವಣಾದಿಗಳಿಂದ ಆಯಾ ಇಂದ್ರಿಯಗಳ ಕಾಮವು ಹೆಚ್ಚುವುದು. ನೀನು ಮದ್ಯದ ರುಚಿಯನ್ನು ತಿಳಿದವನಲ್ಲ, ಖಟ್ವಾಕವೆಂಬ ಪಕ್ಷಿಯ ಮಾಂಸವನ್ನು ಸವಿನೋಡಿದವನಲ್ಲ. ಅವುಗಳ ರುಚಿ ಎಷ್ಟೆಂಬುದನ್ನು ಊಹಿಸುವುದಕ್ಕೂ ನಿನಗೆ ಸಾಧ್ಯವಿಲ್ಲ. ಅವೆರಡಕ್ಕಿಂತಲೂ ಉತ್ತಮವಾದ ಪಾನೀಯವಾಗಲಿ ಭಕ್ಷ್ಯವಾಗಲಿ ಬೇರೊಂದು ಸಿಕ್ಕಲಾರದು. ಆದರೆ ಅದರ ಆಸೆ ನಿನಗಿಲ್ಲ. ಅದರಂತೆಯೇ ಇತರ ಮನುಷ್ಯರು ತಿಳಿದಿರುವ ಉತ್ತಮ ಭಕ್ಷ್ಯ ಭೋಜ್ಯಗಳ ಚಿಂತೆಯೇ ನಿನಗಿರಲಾರದು. ಏಕೆಂದರೆ ಹಿಂದೆ ಯಾವಾಗಲೂ ನೀನು ಅವುಗಳ ರುಚಿಯನ್ನು ನೋಡಿ ತಿಳಿದವನಲ್ಲ. ಆದುದರಿಂದ ತಿನ್ನದಿರುವುದು, ಮುಟ್ಟದಿರುವುದು, ನೋಡದಿರುವುದು ಇವೇ ಮನುಷ್ಯನಿಗೆ ದೊಡ್ಡ ವ್ರತವಾಗಿರಬೇಕು. ಅದೇ ಶ್ರೇಯಸ್ಕರವೆಂದು ನಾನು ತಿಳಿಯುವೆನು. ಇದರಲ್ಲಿ ಸಂದೇಹವಿಲ್ಲ. ಕೈಯುಳ್ಳ ಪ್ರಾಣಿಗಳೆಲ್ಲರೂ ಬಲಾಢ್ಯರು, ಧನವಂತರು ಆಗುವುದರಲ್ಲಿ ಸಂದೇಹವಿಲ್ಲ. ಮನುಷ್ಯರು ಮನುಷ್ಯರಿಂದಲೇ ದಾಸ್ಯದಲ್ಲಿ ಇಡಲ್ಪಟ್ಟು ಆಗಾಗ ಕೊಲೆ, ಸೆರೆ ಮುಂತಾದ ಬಾಧೆಗಳಿಗೂ ಈಡಾಗುವರು. ಹಾಗೆ ಪೀಡಿಸಲ್ಪಟ್ಟಾಗ ಕೂಡ ವಿನೋದದಿಂದ ಆಟವಾಡುತ್ತಾ ಸಂತೋಷದಿಂದ ನಗುತ್ತಿರುವರು. ಕೇವಲ ಒಳ್ಳೆ ಬಾಹುಬಲವುಳ್ಳವರಾಗಿ, ವಿದ್ಯಾ ನಿಪುಣರಾಗಿ, ಮನಃಶಕ್ತಿಯುಳ್ಳವರಾಗಿದ್ದು ಬಹಳ ಅಸಹ್ಯಕರವಾದ ಮತ್ತು ಹೀನವಾದ ಪಾಪವೃತ್ತಿಯಲ್ಲಿ ಬೀಳುವರು. ಕೆಲವರು ತಮ್ಮ ವೃತ್ತಿಯನ್ನು ಬಿಟ್ಟು ಇನ್ನೂ ಮೇಲಾದ ಬೇರೆ ವೃತ್ತಿಯನ್ನು ಹಿಡಿಯಲು ಉತ್ಸಾಹಿಸುವರು.
ಇಂತಹವರೆಲ್ಲರೂ ತಮ್ಮ ಪೂರ್ವಕರ್ಮಕ್ಕೆ ಕಟ್ಟುಬಿದ್ದವರೇ. ದೈವ ವಿಧಿಯು ಹಾಗೆಯೇ ನಡೆಯಬೇಕಾಗಿರುವುದು. ಶೂದ್ರನಿಗೆ ಕ್ಷತ್ರಿಯ ಸ್ತ್ರೀಯಲ್ಲಿ ಹುಟ್ಟಿದ ಪುಲ್ಯ ಪುಲ್ಕಸನಾಗಿರಲಿ, ಚಂಡಾಲನಾಗಿರಲಿ, ತನ್ನ ಶರೀರವನ್ನು ಬಿಡಲು ಇಷ್ಟಪಡುವುದಿಲ್ಲ. ಈಗ ನಾನು ನನ್ನ ಈ ಜನ್ಮಕ್ಕಾಗಿ ಸಂತುಷ್ಟಿಯನ್ನು ಹೊಂದಿರುವೆನು. ಕಾಶ್ಯಪ, ಮಾಯ ಎಂಬುದು ಎಂಥದೋ ನೋಡು. ಕೈಯಿಲ್ಲದವರೆಷ್ಟೋ ಮಂದಿಯುಂಟು. ಪಾರ್ಶ್ವವಾಯು ಹಿಡಿದು ಒಂದು ಪಾರ್ಶ್ವವೇ ಸ್ವಾಧೀನ ತಪ್ಪಿದವರುಂಟು. ಇನ್ನೂ ಪ್ರಬಲ ರೋಗಿಗಳುಂಟು. ಅವರನ್ನೆಲ್ಲ ನಿನ್ನ ಸ್ಥಿತಿಗೆ ಹೋಲಿಸಿ ನೋಡುವಾಗ ನಿನ್ನಷ್ಟಕ್ಕೆ ನೀನೇ ಭಾಗ್ಯಶಾಲಿ ಎಂದು ತಿಳಿಯಬೇಡವೇ? ನೀನಾದರೂ ನಿನ್ನ ಜನ್ಮದಲ್ಲಿ ಕಂದು ಕುಂದಿಲ್ಲದೆ ಪೂರ್ಣನಾಗಿರುವೆ. ನೀನು ಪಡೆಯಬೇಕಾದುದನ್ನೆಲ್ಲ ಪಡೆದಿರುವೆ. ಅದರಿಂದ ಈಗ ನಿನ್ನನ್ನು ನೀನು ಎಷ್ಟೋ ಸುಖಿ ಎಂದು ತಿಳಿಯಬೇಕು. ನೀನು ಒಳ್ಳೆ ಬ್ರಾಹ್ಮಣ ಜನ್ಮವನ್ನು ಹೊಂದಿರುವೆ. ರೋಗ ಭಯಾದಿಗಳೇನೂ ಇಲ್ಲದೆ ನಿನ್ನ ಅಂಗಗಳೆಲ್ಲವೂ ಪೂರ್ಣವಾಗಿರುವವು. ನಿನ್ನನ್ನು ಯಾರೂ ಲೋಕದಲ್ಲಿ ಧಿಕ್ಕರಿಸುವವರಿಲ್ಲ. ಜಾತಿಯಿಂದ ಹೊರಗಾಗತಕ್ಕ ಅಪವಾದಕ್ಕೂ ನೀನು ಲೋಕದಲ್ಲಿ ಈಡಾದವನಲ್ಲ. ಆದುದರಿಂದ ನೀನು ನಿನ್ನ ಶರೀರಕ್ಕಾಗಿ ಜಿಹಾಸೆ ಪಡುವುದು ಎಷ್ಟು ಮಾತ್ರಕ್ಕೂ ಯುಕ್ತವಲ್ಲ. ಓ ಬ್ರಹ್ಮರ್ಷಿ, ಏಳು, ನಿನ್ನ ಧರ್ಮವನ್ನು ನಡೆಸು. ನೀನು ನನ್ನ ಮಾತನ್ನು ಲಾಲಿಸಿ ಅದರಲ್ಲಿ ವಿಶ್ವಾಸವಿಡುವುದಾದರೆ ವೇದೋಕ್ತ ಧರ್ಮಗಳ ಮುಖ್ಯ ಫಲವನ್ನು ಹೊಂದುವೆ. ನೀನು ಎಚ್ಚರ ತಪ್ಪದೆ ಅಧ್ಯಯನ, ಅಗ್ನಿಹೋತ್ರ, ಸತ್ಯ, ದಾನ, ದಮಾದಿಗಳನ್ನು ಅನುಷ್ಠಿಸು. ಯಾರಲ್ಲಿಯೂ ಮತ್ಸರಿಸಬೇಡ. ಯಾರು ನಿನ್ನಂತೆ ವೇದಾಧ್ಯಯನ ಪರರಾಗಿ ಯಜನ ಯಾಜನ ಕಾರ್ಯಗಳಿಗೆ ಅರ್ಹರೆನಿಸುವರೋ ಅಂತಹ ಬ್ರಾಹ್ಮಣರು ಯಾವುದಕ್ಕೂ ಶೋಕಿಸಬೇಕಾದುದಿಲ್ಲ. ಅಂತಹವರು ಹೀಗೆ ತಮಗೆ ತಾವು ತಮಗೆ ತಾವು ಕೇಡನ್ನು ಬಯಸಬೇಕಾದುದಿಲ್ಲ. ಒಳ್ಳೆ ತಿಥಿಯಲ್ಲಿ, ಒಳ್ಳೆ ನಕ್ಷತ್ರದಲ್ಲಿ, ಒಳ್ಳೆ ಮುಹೂರ್ತದಲ್ಲಿ ಹುಟ್ಟಿದ ನಿನ್ನಂತಹವರು ತಮ್ಮ ಶಕ್ತ್ಯಾನುಸಾರವಾಗಿ ಯಜ್ಞ ದಾನಾದಿ ಕಾರ್ಯಗಳಲ್ಲಿಯೂ ಸಂತಾನವನ್ನು ಪಡೆಯುವುದರಲ್ಲಿಯೂ ಆಶೆಯುಳ್ಳವರಾಗಿ ಅದಕ್ಕಾಗಿ ಪ್ರಯತ್ನಿಸುವರು. ಹಾಗಿಲ್ಲದೆ ಕೆಟ್ಟ ನಕ್ಷತ್ರದಲ್ಲಿಯೂ ಕೆಟ್ಟ ತಿಥಿಯಲ್ಲಿಯೂ ಕೆಟ್ಟ ಮುಹೂರ್ತದಲ್ಲಿಯೂ ಹುಟ್ಟಿದವರು ಮೇಲೆ ಹೇಳಿದ ಯಜ್ಞಾದಿ ಕಾರ್ಯಗಳಲ್ಲಿ ಅಕ್ಕರೆಯಿಲ್ಲದೆ ಅಸುರ ಜನ್ಮವನ್ನೇ ಹೊಂದುವರು. ನಾನು ಪೂರ್ವ ಜನ್ಮದಲ್ಲಿ ಕೇವಲ ಕುತ್ಸಿತ ಪಾಂಡಿತ್ಯವುಳ್ಳವನಾಗಿದ್ದುದರಿಂದ ಕಾರಣಗಳನ್ನು ವಿಚಾರ ಮಾಡುವುದರಲ್ಲಿಯೇ ಇದ್ದೆನೇ ಹೊರತು ವೇದ ಪ್ರಾಮಾಣ್ಯವನ್ನು ನಂಬದೆ ಅದನ್ನು ನಿಂದಿಸುತ್ತಿದ್ದೆನು. ನಿರರ್ಥಕವಾದ ಅನ್ವೀಕ್ಷಕೆ ಎಂಬ ತರ್ಕವಿದ್ಯೆಯಲ್ಲಿ ಆದರವುಳ್ಳವನಾಗಿದ್ದೆನು. ಅದರ ಮೇಲೆ ನಾನು ಯಾವಾಗಲೂ ಮಹಾ ಸದಸ್ಸುಗಳಲ್ಲಿಯೂ ಶಾಸ್ತ್ರ ಪ್ರಮಾಣವನ್ನು ನಿರಾಕರಿಸಿ ಹೇತುವಾದಗಳನ್ನೇ ಆರಂಭಿಸುತ್ತಿದ್ದೆನು. ಅಂತಹ ವಾದಗಳಲ್ಲಿ ವೇದ ವಿಧಿಗಳನ್ನು ಧಿಕ್ಕರಿಸುತ್ತಾ ಅದೇ ವಿಚಾರದಲ್ಲಿ ಬ್ರಾಹ್ಮಣರೊಡನೆ ಬಹಳವಾಗಿ ವಾದಿಸುತ್ತಿದ್ದೆನು. ನಾಸ್ತಿಕನು, ಮೂರ್ಖನು, ಪಂಡಿತನೆಂಬ ಹೆಮ್ಮೆಯುಳ್ಳವನು ಆಗಿ ನಾನು ಎಲ್ಲ ವಿಷಯದಲ್ಲಿಯೂ ಶಂಕೆಯುಳ್ಳವನಾಗಿದ್ದೆನು. ಇವಕ್ಕೆಲ್ಲ ಫಲವಾಗಿ ಈಗ ನಾನು ಈ ನರಿಯ ಜನ್ಮವನ್ನು ಹೊಂದಿದೆನು. ಹೀಗೆಯೇ ನೂರಾರು ಜನ್ಮಗಳನ್ನು ಕಳೆದ ಮೇಲೆಯಾದರೂ ಎಂದಾದರೂ ಒಮ್ಮೆ ತಿರುಗಿ ನನಗೆ ನಿನ್ನಂತೆ ಮನುಷ್ಯ ಜನ್ಮವು ಬರುವುದೇ ಎಂದು ಕಾದಿರುವೆನು. ಹಾಗೇನಾದರೂ ಆಗುವ ಪಕ್ಷದಲ್ಲಿ ನಾನು ಎಷ್ಟು ತೃಪ್ತಿಯಿಂದ ಇರುವೆನಲ್ಲದೆ ಹಿಂದಿನಂತೆ ನಾನು ತಿರುಗಿ ಪ್ರಮತ್ತನಾಗದೆ ಯಜ್ಞ ದಾನಾದಿ ಸತ್ಕಾರ್ಯಗಳಲ್ಲಿ ಆಸಕ್ತನಾಗುವೆನು. ತಿಳಿಯಬೇಕಾದುದನ್ನು ತಿಳಿದುಕೊಂಡು ತ್ಯಜಿಸಬೇಕಾದುದನ್ನು ಬಿಡುವೆನು ಎಂದಿತು. ಈ ಮಾತನ್ನು ಕೇಳಿದ ಮೇಲೆ ಆ ಕಾಶ್ಯಪನೆಂಬ ಬ್ರಾಹ್ಮಣನು ನೆಲದಿಂದ ಮೇಲೆದ್ದು ಆ ನರಿಯನ್ನು ಕುರಿತು, ಆಹಾ, ಏನಾಶ್ಚರ್ಯವು! ಎಲೈ ಶೃಗಾಲವೇ, ನೀನು ಮಹಾ ನಿಪುಣನು ಬುದ್ಧಿವಂತನೂ ಆಗಿರುವೆ ಎಂದು ಹೇಳಿ ಆಶ್ಚರ್ಯದಿಂದ ಬಹಳ ಹೊತ್ತಿನವರೆಗೆ ಜ್ಞಾನ ದೃಷ್ಟಿಯಿಂದ ನೋಡುವಾಗ ಆ ನರಿಯು ಶಚೀಪತಿಯಾದ ದೇವೇಂದ್ರನೆಂಬುದು ಅವನಿಗೆ ತಿಳಿಯಿತು. ಆಗ ಆ ಕಾಶ್ಯಪನು ಆ ಇಂದ್ರನನ್ನು ಬಹಳವಾಗಿ ಪೂಜಿಸಿ ಅವನ ಅನುಮತಿಯನ್ನು ಪಡೆದು ಅಲ್ಲಿಂದ ಹಿಂತಿರುಗಿ ತನ್ನ ನಿವಾಸಕ್ಕೆ ಹೋದನು. ಇದು ನೂರ ಎಪ್ಪತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.